ಎಲ್ಲ ಅವರ ಬೆಂಬಲಿಗರು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಈಗ ಸೇರಿದ್ದಾರೆ. ಇನ್ನು ಬಹಳಷ್ಟು ಜನ ತೊಂದರೆ ಹತ್ರ ಇದಾರೆ, ಬರ್ತಾ ಇದ್ದಾರೆ. ನನಗೆ ಕೆಡಿಪಿ ಸಭೆ ಇರೋದ್ರಿಂದ ನಾನು ಹೋಗ್ಬೇಕಾದ್ರೆ ಕಾರ್ಯಕ್ರಮ ಮುಂದುವರೆದಿದೆ. ಸುನೀಲ್ ಸ್ವಲ್ಪ ತಿದ್ದು ಅವ್ರು ಮಾಡ್ತಾರೆ. ಮತ್ತು ಸುಭಾಷ್ ಗೌಡರು ಒಂದು ದೊಡ್ಡ ಹಿಂದೆ ಅವರು ಬಿಜೆಪಿ ಸೇರುವೊತ್ತಿಗೆ ಆ ಅಂದ್ರೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆದ ಫಡ್ನೀಸ್ ಅವರ ನೇತೃತ್ವದಲ್ಲಿ ಅವರು ಅವರು ಸೇರಿದ್ರು ಅಲ್ಲಿ. ಹೀಗಾಗಿ ಅವ್ರು ಹೇಳಿದಾರ, ಫಡ್ನೀಸ್ ಅವರ ನೇತೃತ್ವದಲ್ಲಿ ನಾನು ಊರ ಊರ ಊರಲ್ಲಿ ಬಿಜೆಪಿ ಸೇರಿದ್ದೆ ಅಂದ್ರೆ ದೇವೇಂದ್ರ ಫಡ್ನವೀಸ್. ಈಗ ನಾನು ಅದಕ್ಕೆ ಊರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅವರ ಬೆಂಬಲಿಗರು ಏನಿದಾರ ಕೋಣಸ್ಗಿ, ಅಳಿಗ್ನಾಳ ಮತ್ತು ಎಲ್ಲಾ ಕಡೆ ಇರುವಂತ ಸಾವಿರಾರು ಮಂದಿನ ತೆಗೆದುಕೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತೀನಿ ಅಂತ ಹೇಳಿ ಇವತ್ತು ದಿವಸ ಮಾಡಿದ್ದಾರೆ. ಇವತ್ತು ಆ ಇದು ಒಂದೇ ಬ್ಯಾಚ್, ನಾವು ಆರು ಬ್ಯಾಚಸ್ ಅದಾವ ಈಗ. ಆರು ಬ್ಯಾಚಸ್ ನಾಗ ಒಂದೇ ಬ್ಯಾಚ್. ಇವತ್ತು ಆ, ಬರುವಂತ ದಿವಸದಲ್ಲಿ ಎಲ್ಲಾ ಇದನ್ನು ಮಾಡಿ ಇವತ್ತು ಸಂಪೂರ್ಣವಾಗಿ ಬಿಜೆಪಿ ಏನಿದೆ ನಮ್ಮ ಮತಕ್ಷೇತ್ರದಲ್ಲಿ ಅರ್ಧಕ್ಕಿಂತ ಜಾಸ್ತಿ ಜನ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷ ಸೇರ್ತಾ ಇದ್ದಾರೆ. ಒಂದೇ ಬ್ಯಾಚ್ ಇವರು. ನಾನು ಸುಭಾಷ್ ಗೌಡ್ರಿಗೆ, ಪ್ರಶಾಂತ್ ಅವ್ರಿಗೆ, ಅವ್ರಿಗೆ ಮನೆಗೆ ಮನೆಗೆ ಬಂದ ಮೊದಲ ಮನೆ ಇದ್ರು ಕಾರಣ ಅವರು ಆಮೇಲೆ ನಮ್ಮ ತಮ್ಮಣ್ಣ ಅಂಗಡಿಗೆ ಅವರು ಬಸವಂತಲ್ಲಿ ಸೋನಲ್ ಬಾಗಲಕೋಟೆ ಅವರು ಮರಳಿ ಮನೆಗೆ ಬಂದಾರ. ಅವರೇ ನಾವು ಮನೆಗೆ ಕನ್ನಡಿಗರು ಇವತ್ತು ಆ, ಒಂದು ದೊಡ್ಡ ಗ್ರಾಮ ಶಕ್ತಿ ಇವತ್ತು ದಿವಸ ಆಗಿದೆ. ಬರ್ರಿ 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 ಒಂದ್ ಸ್ವಲ್ಪ ಜಾಗ ಮಾಡಿ ಬರ್ರಿ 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 ಬರ್ರಿ. ನಂಬರ್ ಬೇಡ, ನಂಬರ್ ಬಿಡ ಬಿಡ ನಂಬರ್ ಕನ್ನಡ. ಹೀಗಾಗಿ ಇವರು ಇನ್ನುಳಿದವರು ಕೂಡ ಬರ್ತಾರೆ ಮತ್ತು ಕನ್ನಡಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಸುಭಾಷ್ ಗೌಡರು ಅವರೆಲ್ಲಾ ಟೀಮು ಕಾಂಗ್ರೆಸ್ ಪಕ್ಷ ಸೇರ್ತದೆ. ಹೀಗಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಮಗೆ ಮತ್ತೆ ಆ ವಿಶೇಷವಾಗಿ ಕನ್ನಡಿಗರು ಬೀಗ್ತಾನೆ ಎಲ್ಲಾ ಕಡೆ ಅದಾವ, ಮತಕ್ಷೇತ್ರ ತುಂಬಾ, ಜಿಲ್ಲಾ ತುಂಬಾ, ರಾಜ್ಯದ ವಿಶೇಷವಾಗಿ. ಹೀಗಾಗಿ ಇವತ್ತು ಅವರು ಬಂದು ನಮ್ಮ ಪಕ್ಷ ಸೇರೋದ್ರಿಂದ ಇವತ್ತು ಮತ್ತೆ ವಾಪಸ್ ಬರ್ತಾ ಇರೋದ್ರಿಂದ ಇಡೀ ಮತಕ್ಷೇತ್ರದಲ್ಲಿ ಒಂದು ದೊಡ್ಡ ಆ, ಶಕ್ತಿ ನಮ್ಗೆ ಬರ್ತದೆ. ಹೀಗಾಗಿ ನಾನು ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಮನೆಗೆ ಬಹಳ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಮತ್ತು ಇವತ್ತಿನ ಮುಗೀತು, ಕಾಂಗ್ರೆಸ್ ಬಂದಾಗ ಏನೋ ಹೊಸಬರು ಹಲವರು ಅಂತೆಲ್ಲ ಎಲ್ಲ ಮತ್ತೆ ಒಂದೇ ಒಂದು ಕುಟುಂಬ ಅನ್ನೋ ರೀತಿಯಲ್ಲಿ ಒಂದು ಸಹ ಕೆಲಸವನ್ನು ಮಾಡ್ತೇವೆ. ಎಲ್ಲಾ ರೀತಿಯ ಸಕಲ ಅವರ ಗೌರವ, ಅವರ ಏನೇ ಕೆಲಸ ಕಾರ್ಯಗಳಿದ್ರು ಸಾರ್ವಜನಿಕವಾಗಿ ವೈಯಕ್ತಿಕವಾಗಿ ಅವೆಲ್ಲವನ್ನು ಮಾಡ್ಕೊಳ್ತದೆ ಅಂತ ಮಾತನ್ನು ಹೇಳಿ, ಮತ್ತು ನಮ್ಮ ಹಳೆ ಮಂದಿನೂ ಕೂಡ ಇದ್ದಾರೆ, ಅವ್ರ ಜೊತೆ ಕೂಡ ಮಾತನಾಡಿದ್ರೆ ಅವರು ಎಲ್ಲರೂ ಕೂಡಿ ಒಂದು ಹೊಸ ಒಂದು ದೊಡ್ಡ ಶಕ್ತಿಯಾಗಿ ಹೊರಬರ್ತಾರೆ. ನಾನು ಕೆಡಿಪಿ ಸಭೆ ಇರೋದ್ರಿಂದ ನಾನು ಇನ್ನೂ ಬರ್ತಾ ಇದ್ದಾರೆ, ಅವ್ರು ಬರೋಕ್ಕಿಂತ ಮುಂಚೆ ಸುನೀಲ್ ಗೌಡ್ರು ನಾನು ಕಾರ್ಯಕ್ರಮ ಮಾಡೋದು. ಇದು ಒಂದೇ ಬ್ಯಾಚ್, ಆರು ಬ್ಯಾಚಸ್ ಅದಾವ. ಆರು ಬ್ಯಾಚಸ್ ನಲ್ಲಿ ಒಂದು ದಿವಸ ನಮ್ಮ ಮತಕ್ಷೇತ್ರ ಸಂಪೂರ್ಣವಾಗಿ ಬಿಜೆಪಿ ಮುಕ್ತ ಮಾಡುವಂತ ಮಾಡ್ತೀವಿ. ನಾವು ಹೋಗ್ಬೋದಾ? ಹಾ, ಹಾ.